ವಿಕ್ರಮ್ ವೇದ ಜೋಡಿಯನ್ನ ಮಿಸ್ ಮಾಡ್ಕೊಳ್ತಾ ಇರೋರ್ಗೆ ಗುಡ್ ನ್ಯೂಸ್ ಕೊಡ್ತಾ ಇದೆ ಸ್ಟಾರ್ ಸುವರ್ಣ ವಾಹಿನಿ. ಟಿಆರ್ಪಿಯಲ್ಲಿ ಸದಾ ಮುಂದಿದ್ದ Neenadena ಧಾರಾವಾಹಿ ಮುಗಿದಾಗ ವೀಕ್ಷಕರು ಬೇಸರವನ್ನು ಹೊರಹಾಕಿದ್ರು. Neenadena ಸೀರಿಯಲ್ನಲ್ಲಿ ಜನಗಳ ಮನೆ ಮನ ಗೆದ್ದ ಈ ಜೋಡಿ ಈಗ ಇನ್ನೊಂದು ಹೊಸ ಪ್ರೀತಿಯ ಕತೆಗೆ ನಾಂದಿ ಹಾಡಲು ಸಜ್ಜಾಗಿದೆ. ಏನಿದು ವಿಷಯ ಅಂತ ನೋಡೋಣ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ದಿಲೀಪ್ ಶೆಟ್ಟಿ, ಖುಷಿ ಶಿವು, ಸ್ವಾತಿ ಮುಂತಾದವರು ನಟಿಸಿರುವ ಧಾರಾವಾಹಿ ಮತ್ತೊಮ್ಮೆ ವೀಕ್ಷಕರ ಮುಂದೆ ಬರ್ತಾ ಇದೆ. ವಿಶೇಷ ಅಂದರೆ ಶೀರ್ಷಿಕೆ ಕೂಡ ಅದೇ ಇರಲಿದೆ. Neenadena ಶೀರ್ಷಿಕೆ ಅಡಿಯಲ್ಲಿ ಹೊಸ ಕಥೆಯೊಂದು ಶುರು ಆಗ್ತಾ ಇದೆ. ವಿಕ್ರಮ್ ವೇದ ಜೋಡಿ ಹೊಸ ರೂಪದಲ್ಲಿ ಮತ್ತೆ ಬರ್ತಿದ್ದಾರೆ. ಪ್ರಸ್ತುತ ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯನ್ನ ನಿರ್ಮಿಸುತ್ತಿರುವ ಪ್ರೀತಮ್ ಶೆಟ್ಟಿ ಅವರ ಪಿಂಗಾರ ಪ್ರೊಡಕ್ಷನ್ ಅನ್ನೋ ಸಂಸ್ಥೆಯಡಿ ಈ ಧಾರಾವಾಹಿಯನ್ನ ನಿರ್ಮಿಸಿ ನಿರ್ದೇಶಿಸ್ತಾ ಇದ್ದಾರೆ. ಈ ಹೊಸ ಕತೆ ದೈವಾರಾಧನೆಯ ನಾಡಾಗಿರುವ ತುಳುನಾಡಿನಲ್ಲಿ ಪ್ರಾರಂಭ ಆಗ್ತಾ ಇದೆ. ನಾಯಕ ವಿಕ್ರಮ್ ದಾದಾಗಿರಿ ನಡೆಸಿಕೊಂಡು ಕುಡ್ಲಾದ ಕರುಣಾಕರ್ ಶೆಟ್ಟಿ ಅನ್ನೋ ಡಾನ್ನ ಬಲಗೈ ಬಂಟನಾಗಿರ್ತಾನೆ. ಕಥಾನಾಯಕಿ ವೇದ ಸಂಪ್ರದಾಯಸ್ಥ ಮನೆತನದ ಮಗಳಾಗಿದ್ದು ಉಡುಪಿ ಕೃಷ್ಣನ ಭಕ್ತೆ ಆಗಿರ್ತಾಳೆ. ಜೊತೆಗೆ ಬೇರೆ ಬೇರೆ ರೀತಿಯ ವಸ್ತ್ರಗಳಿರುವಂತಹ ಕಾಸ್ಟ್ಯೂಮ್ ಅಂಗಡಿಯನ್ನ ಹೊಂದಿರ್ತಾಳೆ. ಒಂದು ಕಡೆ ರೌಡಿಯಾಗಿದ್ರೂ ಒಳ್ಳೆಯದನ್ನೇ ಮಾಡೋ ವಿಕ್ರಮ್, ಇನ್ನೊಂದು ಕಡೆ ನೇರ ನಡೆಯನ್ನ ಹೊಂದಿರುವಂತಹ ಯಾವುದೇ ಸವಾಲಿಗೂ ಸೈ ಅನ್ನೋ ವೇದ. ಈ ಇಬ್ಬರು ಹೇಗೆ ಒಂದಾಗ್ತಾರೆ, ಎರಡು ವಿಭಿನ್ನ ಮನಸ್ಸುಗಳು ಹೇಗೆ ಜೊತೆಯಾಗ್ತವೆ ಅನ್ನೋದೇ ಈ ಧಾರಾವಾಹಿಯ ಮುಖ್ಯ ಕಥಾಹಂದರ. ಈ ಮುಂಚೆ ವಿಕ್ರಮ್ ಧಾರಾವಾಹಿಯಲ್ಲಿ ರೌಡಿಸಮ್ ಮಾಡ್ತಾ ಇದ್ದ. ಬಳಿಕ ವೇದಾಳನ್ನ ವರಿಸ್ತಾನೆ. ವಿಕ್ರಮ್ ಬಳಿಕ ಕೋಟೆ ರಾಜೇಂದ್ರನ ಅಸಲಿ ಮುಖವನ್ನ ವೇದ ರಿವೀಲ್ ಮಾಡ್ತಾಳೆ. ಇಬ್ಬರ ಮಧ್ಯೆ ಪ್ರೀತಿ ಮೂಡಿ ದಾಂಪತ್ಯ ಜೀವನವನ್ನ ನಡೆಸ್ತಾರೆ. ಆದರೆ ಮೊದಲಿನಿಂದಲೂ ಲಾಯರ್ ಪ್ರೀತಮ್ ಎಂಬಾತ ವೇದಾಳನ್ನ ಮದುವೆ ಆಗಬೇಕು ಅಂದ್ಕೊಂಡಿರ್ತಾನೆ. ಆದರೆ ವಿಕ್ರಮ್ ವೇದ ಮದುವೆ ನಡೆದು ಹೋಗಿತ್ತು. ವೇದ ಮದುವೆ ಆದಮೇಲೂ ಅವಳನ್ನು ಪಡ್ಕೋಬೇಕು ಅಂತ ಪ್ರೀತಮ್ ಅಂದ್ಕೊಂಡಿದ್ದ. ವೇದ ಬೆಟ್ಟದ ಮೇಲಿಂದ ಬಿದ್ದು ಪೆಟ್ಟಾಗಿದ್ರಿಂದ ನೆನಪಿನ ಶಕ್ತಿ ಕಳೆದುಕೊಂಡ್ಳು. ಆಗ ಪ್ರೀತಮ್ ನಾನೇ ನಿನ್ನ ಗಂಡ ಅಂತ ಸುಳ್ಳು ಹೇಳ್ತಾನೆ. ಹೀಗೆ ಸುಳ್ಳು ಹೇಳಿ ವೇದಾಳನ್ನ ಮತ್ತೆ ತನ್ನವಳನ್ನಾಗಿ ಮಾಡ್ಕೊಳ್ಳೋದು ಅವನ ಹುನ್ನಾರ ಆಗಿತ್ತು. ಇದಾದ ಬಳಿಕ ಮತ್ತೆ ವೇದಾಗೆ ಹಳೆಯ ನೆನಪುಗಳು ಮರುಕಳಿಸಿ ವಿಕ್ರಮ್ ವೇದ ಒಂದಾಗ್ತಾರೆ. ಅಲ್ಲಿಗೆ ಧಾರಾವಾಹಿ ಅಂತ್ಯಗೊಂಡಿತ್ತು.